Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ಒಂದು ಮಸಾಲ ಮಂಡಕ್ಕಿ ರೀ. ಮಸಾಲ ಮಂಡಕ್ಕಿ ಹಳ್ಳಿ ಸ್ಟೈಲ್ ಹೆಂಗೆ ಮಾಡೋದು ಅಂತೇಳಿ ಕ್ವಿಕ್ಕಾಗಿ ತೋರಿಸ್ತೀನಿ ಬರ್ರಿ. ಅದಕ್ಕಿಂತ ಮುಂಚೆ ಯಾರ್ಯಾರು ಹೊಸದಾಗಿ ನೋಡತ್ತೀರಿ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಓಕೆ ಬರ್ರಿ, ಈಗ ಫಸ್ಟಿಗೆ ಇಲ್ಲಿ ನಾನು ಮಂಡಕ್ಕಿ ತೊಗೊಂಡೀನಿ ರೀ. ಚುಮ್ಮಾರಿ ಅಂತ ಕರಿತೀವಿ ನೋಡಿರಿ, ಅದನ್ನು ಸುಸ್ಲಾ ಮಾಡೋದು ಒಂದು 3 ಶೇರಷ್ಟು ತೊಗೊಂಡೀನಿ ನಾನು. ನೀವು ಎಷ್ಟು ಕ್ವಾಂಟಿಟಿ ಮಾಡ್ತೀರಲ್ಲ ಅಷ್ಟು ನೋಡಿ ತೊಗೋರಿ, ನಿಮ್ಗೆ ಎಷ್ಟು ಬೇಕಷ್ಟು. ಓಕೆ, ಫಸ್ಟಿಗೆ ಇದಕ್ಕೆ ಸಣ್ಣದಾಗಿ ಹೆರ್ಚಿಟ್ಕೊಂಡಿರೋ ಈರುಳ್ಳಿ ಹಾಕ್ಕೊಳತ್ತೀನಿ ರೀ. ಏನೇನು ಹಾಕ್ತೀನಿ ಅಂತ ಡೈರೆಕ್ಟಾಗಿ ತೋರಿಸ್ಬಿಡ್ತೀನಿ ರೀ ನಾನೀಗ. ಒಂದೊಂದು ಮತ್ತು ತೋರಿಸ್ಕೊಂಡೋದ್ರೆ ವಿಡಿಯೋ ಲಾಂಗ್ ಆಗುತ್ತೆ ಅಂತೇಳಿ ಐಟಮ್ಸ್ ತೋರಿಸಿಲ್ಲ. ಓಕೆ, ಈಗ ಮತ್ತು ಸ್ವಲ್ಪ ಟೊಮೆಟೊ ಹೆರ್ಚಿ ಇಟ್ಕೊಂಡಿದ್ದೆ ಸಣ್ಣದಾಗಿ, ಅದನ್ನ ಹಾಕ್ಕೊಳತ್ತೀನಿ. ಸ್ವಲ್ಪ ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಒಂದಿಷ್ಟು. ಕೊತ್ತಂಬರಿ ಸೊಪ್ಪು ಒಂಚೂರು ಜಾಸ್ತಿನೇ ಇರ್ಬೇಕು ರೀ, ಅಂದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಓಕೆ ನೋಡಿರಿ, ಈಗ ಇದಿಷ್ಟನ್ನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಗೋರಿ ಫಸ್ಟಿಗೆ. ತುಂಬ ಟೇಸ್ಟಿಯಾಗಿರ್ತದೆ ರೀ. ಕೇವಲ 5-5 ನಿಮಿಷನಾಗ ಈ ಟೈಪ್ ಸ್ನ್ಯಾಕ್ಸ್ನ ಮಾಡ್ಕೋಬೋದು. ಸಂಜೆ ಟೀ ಕಾಫಿ ಜೊತೆ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಬರ್ರಿ ಈಗ ಒಂದು ಸ್ವಲ್ಪ ಮಸಾಲೆ ಎಲ್ಲ ಹಾಕೊಳ್ಳೋಣ ಇದಕ್ಕೆ. ಫಸ್ಟಿಗೆ ಚಾಟ್ ಮಸಾಲ ಹಾಕ್ಕೊಳತ್ತೀನಿ ರೀ, ಒಂದು ಅರ್ಧ ಸ್ಪೂನಷ್ಟು. ನೋಡಿ ಹಾಕೋರಿ ನೀವು, ಸ್ಟ್ರಾಂಗ್ ಇರ್ತೈತೆ ಅದು. ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಬಿಡ್ರಿ, ಚೆನ್ನಾಗಿರ್ತದೆ ಅದು. ಚಾಟ್ ಐಟಮ್ ಅಂದರೆ ಚಾಟ್ ಮಸಾಲ ಇರಲೇಬೇಕಲ್ಲ. ಓಕೆ, ಈಗ ಅದಾದಮೇಲೆ ಸ್ವಲ್ಪ ಧನಿಯಾ ಪೌಡ್ರ್, ಓಕೆ, ಗರಂ ಮಸಾಲ ಒಂದು ಸ್ವಲ್ಪ, ಒಂದು ಅರ್ಧ ಸ್ಪೂನಷ್ಟು. ಆಮೇಲೆ ಸೋಯಾ ಜ್ಯೂಸ್ ಅಂತೇಳಿ ಸಿಗ್ತದೆ ನೋಡಿರಿ ಅದು. ಇದು ರೆಡ್ ಚಿಲ್ಲಿ ಸಾಸು ಒಂದು 2-3 ಸ್ಪೂನಷ್ಟು ಹಾಕೋರಿ. ನೀವು ಕ್ವಾಂಟಿಟಿ ಎಷ್ಟು ಮಾಡ್ಕೋತಿರಲ್ಲ ಅದ್ರ ಮೇಲೆ ಡಿಪೆಂಡ್. ಸೋಯಾ ಜ್ಯೂಸು 1 ಸ್ಪೂನಷ್ಟು. ಚೈನೀಸ್ ಐಟಮ್ ಎಲ್ಲ ಚಾಟ್ ಐಟಮ್ಸ್ಗೆ ಸೋಯಾ ಜ್ಯೂಸ್ ಹಾಕ್ಲೇಬೇಕು ರೀ. ಅದು ಹುಳಿ ಹುಳಿ ಇರ್ತೈತಿ, ಟೇಸ್ಟ್ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಓಕೆ, ಈಗ ಇದಿಷ್ಟನ್ನು ಹಾಕಿ ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ಮೊದಲೇನ ಹಾಕ್ಕೊಂಬಿಡ್ರಿ, ಮತ್ತು ಬೇಕಾದ್ರೆ ಆಮೇಲೆ ಹಾಕ್ಕೊಳಕ್ಕೆ ಬರ್ತದೆ. ಮತ್ತು ಇದಕ್ಕೆ ಟೊಮೆಟೊ ಸಾಸ್ ಹಾಕ್ಕೊಳತ್ತೀನಿ ರೀ ನಾನು. ಸ್ವೀಟ್ನೆಸ್ ಇದ್ರೆ ಚೆನ್ನಾಗಿರ್ತದಲ್ಲ ಟೇಸ್ಟ್. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಪ್ಲೀಸ್ ಹೊಸ್ದಾಗಿ ಯಾರ್ಯಾರು ನೋಡತ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಖಾರ ನೋಡ್ಕೊಂಡು ಹಾಕೋರಿ. ರೆಡ್ ಚಿಲ್ಲಿ ಪೌಡ್ರು 1 ಸ್ಪೂನಷ್ಟು ಹಾಕ್ಕೊಳತ್ತೀನಿ ನಾನು. ಇದು ರೆಡ್ ಚಿಲ್ಲಿ ಸಾಸನ್ನು ಹಾಕಿನ ಆಗಲೇ, ಅದು ಸ್ವಲ್ಪ ಖಾರ ಇರ್ತೈತಿ, ನೋಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ ಈಗ ಎರಡನ್ನೂ. ಮಕ್ಕಳು ಸಂಜೆ ಟೈಮು ಅಥವಾ ದೊಡ್ಡವರೇ ಆಗಲಿ, ಈಗ ಚಳಿಗಾಲಕ್ಕೆ ಏನಾದರೂ ತಿನ್ಬೇಕಂತ ಅನ್ನಿಸ್ತಿರ್ತೈತಿ. ಅಂಥ ಟೈಮ್ದಾಗೆಲ್ಲ ಫಟಾಫಟ್ ಅಂತ ಬರೀ ಒಂದು 5 ನಿಮಿಷನಾಗನ ಈ ಟೈಪ್ ಸ್ನ್ಯಾಕ್ಸ್ ರೆಡಿ ಮಾಡ್ಕೋಬೋದು ರೀ. ತಿಂತಾ ಸಂಜೆ ಟೈಮು ಮನೆಯವರೆಲ್ಲ ಎಂಜಾಯ್ ಮಾಡ್ಬೋದು ರೀ. ತುಂಬ ಚೆನ್ನಾಗಿರ್ತದೆ ಟೇಸ್ಟ್. ಇದಕ್ಕೇನು ಎಣ್ಣೆ ಬಳಸಿಲ್ಲ ನಾನು, ಮತ್ತು ಒಗ್ಗರಣೆ ಏನು ಮಾಡೋದು ಅವಶ್ಯಕತೆ ಇಲ್ಲ, ಹಾಗೇ ಕ್ವಿಕ್ಕಾಗಿ ಮಾಡ್ಕೋಬೋದು ಇದು.
ಓಕೆ ನೋಡಿರಿ, ಈ ಟೈಪ್ ಚೆನ್ನಾಗಿ ಎಲ್ಲ ಮಸಾಲೆನೂ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೊರಿ ಇದನ್ನೆಲ್ಲನೂ ಎಲ್ಲ ಕಡೆ. ಆಮೇಲೆ ಇದನ್ನ ಇನ್ಸ್ಟೆಂಟಾಗಿ ತಿಂದುಬಿಡ್ಬೇಕ್ರಿ, ಯಾಕಂದರೆ ಸಾಸ್ ಎಲ್ಲ ಹಾಕಿರ್ತೇವಲ್ಲ ಅದಕ್ಕೆ ಆಮೇಲೆ ಮೆತ್ತಗಾಗ್ಬಿಡ್ತೈತೆ. ಮತ್ತು ಈಗ ಇದಕ್ಕೆ ಮಿಕ್ಸರ್ ಹಾಕ್ಕೊಳತ್ತೀನಿ ರೀ ನಾನು. ಸ್ವಲ್ಪ ಶೇವ್ ಸಿಗ್ತಾವಲ್ಲ ರೀ ಮಿಕ್ಸರ್, ಎಲ್ಲ ರೀತಿ ಇರ್ತಾವೆ ಅದ್ರೊಳಗೆ, ಅದನ್ನು ಒಂದು ಸ್ವಲ್ಪ ಹಾಕೋರಿ. ಅದು ಮಧ್ಯ ಮಧ್ಯೆ ಸಿಗ್ತಿರ್ತೈತಲ್ಲ ಬಾಯಿ ಒಳಗೆ, ಅದು ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಓಕೆ, ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗೈತಿ. ಕೊತ್ತಂಬರಿ ಸೊಪ್ಪು ಅಂತೂ ಮೇನ್ ಇರಲೇಬೇಕು ರೀ ಇದಕ್ಕೆ. ಯಾವುದೇ ಐಟಮ್ಸ್ ಮಾಡಿರಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೇ ಒಂಚೂರು ಚೆನ್ನಾಗಿರುತ್ತೆ. ಅದಕ್ಕೆ ಮತ್ತೆ ಒಂದಿಷ್ಟು ಹಾಕ್ಕೊಳತ್ತೀನಿ ನಾ ಮೇಲೆ. ಇನ್ನೊಂದು ಸ್ವಲ್ಪ ರೆಡ್ ಚಿಲ್ಲಿ ಸಾಸ್ ಹಾಕ್ಕೊಳತ್ತೀನಿ. ಸ್ವಲ್ಪ ಖಾರ ಕಮ್ಮಿ ಅನ್ನಿಸ್ತು ನಂಗೆ, ಅದಕ್ಕೆ ಖಾರ ನೋಡಿಕೊಂಡು ನೀವು ಹಾಕೋರಿ. ಓಕೆ, ಈಗ ಮತ್ತೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳತ್ತೀನಿ. ನೋಡಿರಿ, ನೀವು ಒಂದು ಸಲ ಮಾಡಿ ಟ್ರೈ ಮಾಡಿ ನೋಡಿರಿ, ಖಂಡಿತ ನಿಮಗೆಲ್ಲರಿಗೂ ಇಷ್ಟ ಆಗೇ ಆಗುತ್ತೆ. ವಿಡಿಯೋ ಇಷ್ಟ ಆದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆ ಶೇರ್ ಮಾಡೋದು ಮರಿಬೇಡ್ರಿ. ನಿಮಗೂ ಇಷ್ಟ ಆದರೆ ಆಮೇಲೆ ಕಮೆಂಟ್ ಮಾಡಿ ಹೇಳ್ರಿ ನಂಗೆ ಹೆಂಗೆ ಬಂತಂತೇಳಿ. ಇಷ್ಟ ಆಗಿಲ್ಲ ಅಂತ ಅನ್ನೋ ಮಾತೇ ಇಲ್ಲರಿ, ಇದು ಎಲ್ಲರಿಗೂ ಇಷ್ಟ ಆಗೇ ಆಗುತ್ತೆ, ಅಷ್ಟೇ ಚೆನ್ನಾಗಿರ್ತೈತಿ. ಮನೆಗೆ ಸಿಗೋ ಐಟಮ್ಸಿಂದ ಈ ಟೈಪ್ ಒಂದು 5 ನಿಮಿಷನಾಗನ ಮಾಡ್ಕೋಬೋದು ರೀ ಸುಲಭವಾಗಿ. ನೋಡಿರಿ, ಫೈನಲಿ ಈಗ ಮಸಾಲ ಮಂಡಕ್ಕಿ ರೆಡಿ ಆಗೈತ್ರಿ. ಸರ್ವ್ ಮಾಡೋದೊಂದೇ ಬಾಕಿ ಐತಿ ಈಗ. ಓಕೆ, ನೀವು ಒಂದು ಸಲ ಮಾಡಿ ನೋಡಿರಿ ಹೆಂಗೆ ಬಂತಂತ ನಂಗೆ ಆಮೇಲೆ ಕಮೆಂಟ್ ಮಾಡಿ ಹೇಳ್ರಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. Thank you for watching.